ಆತ್ಮೀಯರೇ ನಮಸ್ಕಾರ. DEVARAJU SHIVAPURA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. 6ನೇ ತರಗತಿ ಗಣಿತ ಪ್ರಕಾಶ ದತ್ತಾಂಶಗಳ ನಿರ್ವಹಣೆ ಮತ್ತು ಪ್ರಸ್ತುತಿ ಪಾಠಕ್ಕೆ ಸಂಬಂಧಿಸಿದಂತಹ 4ನೇ ವಿಡಿಯೋ ಇದಾಗಿದೆ. ಪುಟ ಸಂಖ್ಯೆ 93ರಿಂದ ಬರ್ತಕ್ಕಂಥ ಅಭ್ಯಾಸ ಲೆಕ್ಕಗಳ ಒಂದು ವಿವರಣಾತ್ಮಕ ವಿಶ್ಲೇಷಣೆ. ಮುಂದಿನ ಚಿತ್ರನಕ್ಷೆ 5 ವಿವಿಧ ಗ್ರಾಮಗಳಲ್ಲಿರುವ ಟ್ರ್ಯಾಕ್ಟರ್ಗಳ ಸಂಖ್ಯೆಯನ್ನ ತೋರಿಸುತ್ತದೆ. ತಾವು ಗಮನಿಸ್ತಾ ಇದ್ದೀರಿ, ಇಲ್ಲಿ ಇದೊಂದು ಚಿತ್ರನಕ್ಷೆ ಆಗಿದೆ. ಒಂದು ಚಿತ್ರ ಇಜ್ಜಿಕೊಟ್ಟು ಒಂದು ಟ್ರ್ಯಾಕ್ಟರ್ಗೆ ಸಮ. ಹಾಗಾಗಿ ಗ್ರಾಮ ಎ ನಲ್ಲಿ ಎಷ್ಟು ಟ್ರ್ಯಾಕ್ಟರ್ಗಳಿದ್ದಾವೆ? 6 ಇದಾವೆ, 6 ಇದೆ. ಗ್ರಾಮ ಬಿ ನಲ್ಲಿ ಎಷ್ಟಿದೆ? 5 ಇದೆ. ಗ್ರಾಮ ಸಿ ನಲ್ಲಿ ಎಷ್ಟಿದೆ? 1 2 3 4 5 6 7 8 ಇದೆ. ಓಕೆನಾ? ಸೊ ಗ್ರಾಮ ಡಿ ನಲ್ಲಿ 3 ಇದೆ, ಗ್ರಾಮ ಇ ನಲ್ಲಿ 6 ಇದೆ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಸರಳ ಪ್ರಶ್ನೆಗಳನ್ನು ಕೇಳೋದು. ಯಾವ ಗ್ರಾಮದಲ್ಲಿ ಅತ್ಯಂತ ಕಡಿಮೆ ಸಂಖ್ಯೆಯ ಟ್ರ್ಯಾಕ್ಟರ್ಗಳಿವೆ? ತಾವು ಗಮನಿಸ್ತಾ ಇದ್ದೀರಿ, ಗ್ರಾಮ ಡಿ ನಲ್ಲಿ ಕಡಿಮೆ ಸಂಖ್ಯೆಯ ಟ್ರ್ಯಾಕ್ಟರ್ಗಳಿದ್ದಾವೆ, ಅಂದ್ರೆ 3. ಯಾವ ಗ್ರಾಮದಲ್ಲಿ ಹೆಚ್ಚು ಸಂಖ್ಯೆಯ ಟ್ರ್ಯಾಕ್ಟರ್ಗಳಿವೆ? ಗ್ರಾಮ ಸಿ ನಲ್ಲಿ 3 6 8 ಟ್ರ್ಯಾಕ್ಟರ್ಗಳಿವೆ. ಸಿ ಗ್ರಾಮದಲ್ಲಿ ಬಿ ಗ್ರಾಮಕ್ಕಿಂತ ಹೆಚ್ಚು ಟ್ರ್ಯಾಕ್ಟರ್ಗಳಿವೆ. ಸಿ ಗ್ರಾಮದಲ್ಲಿ ಬಿ ಗ್ರಾಮಕ್ಕಿಂತ ಹೆಚ್ಚು ಟ್ರ್ಯಾಕ್ಟರ್ಗಳಿವೆ. ಹೌದು, ಬಿ ಗ್ರಾಮದಲ್ಲಿ ಕೇವಲ 5 ಇದಾವೆ, ಸಿ ಗ್ರಾಮದಲ್ಲಿ 8 ಇದಾವೆ. ಡಿ ಗ್ರಾಮದಲ್ಲಿ 3 ಇದೆ. ಈ ಗ್ರಾಮದಲ್ಲಿನ ಟ್ರ್ಯಾಕ್ಟರ್ಗಳ ಸಂಖ್ಯೆ ಅರ್ಧದಷ್ಟಿದೆ ಎಂದು ಕೋಮಲ್ ಹೇಳುತ್ತಾಳೆ, ಇದು ಸರಿಯೇ? ಡಿ ಗ್ರಾಮದಲ್ಲಿ ನೋಡಿ, ಈ ಡಿ ಗ್ರಾಮದಲ್ಲಿ ಇದಾವಲ್ಲ ಇವು ಇದರ ಅರ್ಧದಷ್ಟು ಇದಾವೆ ಅಂತ ಹೇಳ್ತಾಳಂತೆ, ಸರಿನಾ? ಹೌದು, ಸರಿ. ಇಲ್ಲಿ 6 ಇದೆ, ಇಲ್ಲಿ 3 ಇದೆ, ಹೇಳಿರ್ತಕ್ಕಂಥದ್ದು ಸರಿಯಾಗಿದೆ. ಈಗ ಪ್ರಶ್ನೆ ಪುಟ ಸಂಖ್ಯೆ 94ಕ್ಕೆ ಹೋಗೋಣ. ಈ ಪುಟ ಸಂಖ್ಯೆ 94ರಲ್ಲಿ ಒಂದು ಶಾಲೆಯ ಪ್ರತಿ ತರಗತಿಯಲ್ಲಿರುವ ವಿದ್ಯಾರ್ಥಿನಿಯರ ಸಂಖ್ಯೆಯನ್ನು ಚಿತ್ರನಕ್ಷೆಯಿಂದ ಚಿತ್ರಿಸಲಾಗಿದೆ. ನೋಡಿ, ಒಂದು ಶಾಲೆಯ ಪ್ರತಿ ತರಗತಿಯಲ್ಲಿರುವ ವಿದ್ಯಾರ್ಥಿನಿಯರ ಸಂಖ್ಯೆಯನ್ನು ಚಿತ್ರನಕ್ಷೆಯಿಂದ ಚಿತ್ರಿಸಲಾಗಿದೆ. ಇಲ್ಲಿ ಮೊದಲನೇ ಕಾಲಮಲ್ಲಿ ತರಗತಿ ಕೊಟ್ಟಿದ್ದಾರೆ, ಎರಡನೇ ಕಾಲಮಲ್ಲಿ ವಿದ್ಯಾರ್ಥಿನಿಯರ ಸಂಖ್ಯೆ. ನೋಡಿ, ಇಲ್ಲಿ ಒಂದು ಚಿತ್ರ is equal to 4 ವಿದ್ಯಾರ್ಥಿನಿಯರಿಗೆ ಸಮ. ಹಾಗಾಗಿ ಇಲ್ಲಿ ನೋಡಿ, 1 2 3 4 5 6 ಚಿತ್ರ ಕೊಟ್ಟಿದ್ದಾರೆ. 6 4 24 ವಿದ್ಯಾರ್ಥಿನಿ. ಒಂದನೇ ತರಗತಿಯಲ್ಲಿ 24 ಇದ್ದಾರೆ. ಇಲ್ಲಿ ಎರಡನೇ ತರಗತಿಯಲ್ಲಿ 1 2 3 4 ಒಂದು ಅರ್ಧ ಚಿತ್ರವನ್ನು ಕೊಟ್ಟಿದ್ದಾರೆ. ಅಲ್ಲಿಗೆ 4 4 16 ಪ್ಲಸ್ 2 18 ವಿದ್ಯಾರ್ಥಿನಿಯರು. ಮೂರನೇ ತರಗತಿಯಲ್ಲಿ 5 4 20 ವಿದ್ಯಾರ್ಥಿನಿಯರು. ನಾಲ್ಕನೇ ತರಗತಿಯಲ್ಲೂ ಕೂಡ ಅಷ್ಟೇ 3 ಪೂರ್ಣ ಚಿತ್ರ, ಒಂದು ಅರ್ಧ ಚಿತ್ರ, ಅಂದ್ರೆ ಅಲ್ಲಿಗೆ 4 3 12 ಪ್ಲಸ್ 2 14. ಐದನೇ ತರಗತಿಯಲ್ಲಿ 4 ಪ್ಲಸ್ 4 8 ಪ್ಲಸ್ 2 10 ವಿದ್ಯಾರ್ಥಿನಿಯರು. ಆರನೇ ತರಗತಿಯಲ್ಲಿ 16 ವಿದ್ಯಾರ್ಥಿನಿಯರು ಮತ್ತು ಏಳನೇ ತರಗತಿಯಲ್ಲಿ 12 ವಿದ್ಯಾರ್ಥಿನಿಯರು, ಎಂಟನೇ ತರಗತಿಯಲ್ಲಿ 6 ವಿದ್ಯಾರ್ಥಿನಿಯರಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತ ಕೆಳಗೆ ಪ್ರಶ್ನೆಗಳೇನು ಕೊಟ್ಟಿದ್ದಾರೆ, ಯಾವ ತರಗತಿಯಲ್ಲಿ ಕನಿಷ್ಠ ಸಂಖ್ಯೆ ವಿದ್ಯಾರ್ಥಿನಿಯರಿದ್ದಾರೆ? ತಾವು ಗಮನಿಸ್ತಾ ಇದ್ದೀರಿ, ಇದು 8.
5 ಮತ್ತು 6ನೇ ತರಗತಿಯಲ್ಲಿ ವಿದ್ಯಾರ್ಥಿನಿಯರ ಸಂಖ್ಯೆಯಲ್ಲಿನ ವ್ಯತ್ಯಾಸ 6. ಯಾಕೆಂದ್ರೆ 5 ಮತ್ತು 6ನೇ ತರಗತಿ ವಿದ್ಯಾರ್ಥಿನಿಯರ ವ್ಯತ್ಯಾಸ 5ರಲ್ಲಿ 10 ಇದ್ದಾರೆ, 6ರಲ್ಲಿ 6 ಇದ್ದಾರೆ, 16ರಲ್ಲಿ 10 ಕಳೆದ್ರೆ ಅದರ ವ್ಯತ್ಯಾಸ ಎಷ್ಟು ಬರುತ್ತೆ? 6 ಬರುತ್ತೆ. 2ನೇ ತರಗತಿಗೆ ಇನ್ನೂ 2 ಹೆಚ್ಚು ಬಾಲಕಿಯರು ಪ್ರವೇಶ ಪಡೆದರೆ ನಕ್ಷೆ ಹೇಗೆ ಬದಲಾಗಬಹುದು? 2ನೇ ತರಗತಿಗೆ ಇನ್ನಿಬ್ರು ಸೇರಿದ್ರೆ ಏನಾಗುತ್ತೆ ನಕ್ಷೆ ಅಂತಂದ್ರೆ, ಈ ನಕ್ಷೆ ಈ ಚಿತ್ರ ಇದೆಯಲ್ಲ, ಇದು ಪೂರ್ಣ ಪ್ರಮಾಣದ ಚಿತ್ರವಾಗುತ್ತೆ. ಸೊ ಅಲ್ಲಿಗೆ ಇದು 20 ಆಗುತ್ತೆ. ಇದು ನಕ್ಷೆಯಲ್ಲಿ ತುಂಬಾ ಬದಲಾವಣೆ ಆಗಲ್ಲ, ಈ ಅರ್ಧ ಇರತಕ್ಕಂಥ ಚಿತ್ರ ಪೂರ್ಣ ಚಿತ್ರ ಆಗತ್ತೆ ಅಷ್ಟೇನೆ. ನೆಕ್ಸ್ಟ್ 7ನೇ ತರಗತಿ ಎಷ್ಟು ವಿದ್ಯಾರ್ಥಿನಿಯರಿದ್ದಾರೆ ತಾವು ಗಮನಿಸ್ತೀರಿ. 7ನೇ ತರಗತಿಯಲ್ಲಿ 12 ವಿದ್ಯಾರ್ಥಿನಿಯರು ಇದ್ದಾರೆ. ಪ್ರಶ್ನೆ 8, ಮುಧೋಳ್ ಹೌಂಡ್ಸ್ ಭಾರತೀಯ ನಾಯಿಗಳ ಒಂದು ರೀತಿಯ ತಳಿ ಉತ್ತರ ಕರ್ನಾಟಕದ ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಗಳಲ್ಲಿ ಕಂಡುಬರುತ್ತವೆ. ಸರ್ಕಾರ ಈ ನಾಯಿಗಳನ್ನು ದತ್ತು ಪಡೆದವರಿಗೆ ಬೆಂಬಲ ನೀಡುವುದರ ಮೂಲಕ ಈ ತಳಿಯನ್ನು ರಕ್ಷಿಸಲು ಮೊದಲ ಹೆಜ್ಜೆ ಇಟ್ಟಿದೆ. ಸದರಿ ಉಪಕ್ರಮದ ಕಾರಣದಿಂದ ಈ ನಾಯಿಗಳ ಸಂಖ್ಯೆ ಹೆಚ್ಚಾಗಿದೆ. ಕರ್ನಾಟಕದ 6 ಗ್ರಾಮಗಳಲ್ಲಿನ ಮುಧೋಳ್ ನಾಯಿಗಳ ಸಂಖ್ಯೆ ಈ ರೀತಿ: ಗ್ರಾಮ ಎ 18, ಬಿ 36, ಸಿ 12, ಡಿ 48, ಈ ಗ್ರಾಮದಲ್ಲಿ 18, ಎಫ್ ಗ್ರಾಮದಲ್ಲಿ 24 ಇದೆ. ಇವುಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಕೆಳಗಡೆ ಪ್ರಶ್ನೆಗಳನ್ನು ಕೇಳಲಾಗಿದೆ. ಈ ಚಿತ್ರನಕ್ಷೆ ಚಿತ್ರಿಸಲು ಉಪಯುಕ್ತವಾದ ಪ್ರಮಾಣ ಅಥವಾ ಏಕಮಾನ ಯಾವುದು? ನೋಡಿ, ಚಿತ್ರನಕ್ಷೆಯನ್ನು ರಚಿಸಲು ಬೇಕಾದಂತ ಏಕಮಾನ ಒಂದು ಏಕಮಾನ is equal to 6 ನಾಯಿಗಳು. ಒಂದು ಏಕಮಾನ ಅಥವಾ ಒಂದು ಚಿತ್ರ 6 ನಾಯಿಗಳಿಗೆ ಸಮ. ಗ್ರಾಮ ಬಿ ಯಲ್ಲಿರುವ ನಾಯಿಗಳನ್ನು ಪ್ರತಿನಿಧಿಸಲು ನೀವು ಎಷ್ಟು ಸಂಕೇತಗಳನ್ನು ಉಪಯೋಗಿಸಿರಿ? 6. ಯಾಕಂದ್ರೆ ಗ್ರಾಮ ಬಿ ನಲ್ಲಿ 36 ಇದಾವೆ. ಒಂದು ಚಿತ್ರ 6 ನಾಯಿಗಳಿಗೆ ಸಮ ಅಂದ್ರೆ 6 6 36. ಗ್ರಾಮ ಬಿ ಮತ್ತು ಗ್ರಾಮ ಡಿ ಯಲ್ಲಿರುವ ಒಟ್ಟು ನಾಯಿಗಳ ಸಂಖ್ಯೆ ಉಳಿದ 4 ಗ್ರಾಮಗಳಲ್ಲಿರುವ ನಾಯಿಗಳ ಸಂಖ್ಯೆಗಿಂತ ಹೆಚ್ಚಾಗಿದೆ ಎಂದು ಕಾಮಿನಿ ಹೇಳಿದಳು. ಅವಳು ಸರಿಯೇ? ಹೌದು. ಯಾಕೆ ಅಂತ ಅಂದ್ರೆ ಗ್ರಾಮ ಬಿ ಮತ್ತು ಡಿ ಇಂದ 84 ಇದೆ, ಉಳಿದ ಗ್ರಾಮಗಳಿಂದ 72 ಇದೆ. ಹಾಗಾಗಿ ಗ್ರಾಮ ಬಿ ಮತ್ತು ಡಿ ನ ನಾಯಿಗಳ ಸಂಖ್ಯೆ ಹೆಚ್ಚಾಗಿದೆ ಅಂತ ಹೇಳಿರ್ತಕ್ಕಂಥದ್ದು ಸರಿಯಾಗಿದೆ. ನೋಡಿ, ಪ್ರಶ್ನೆ 8ಕ್ಕೆ ಒಂದು ಚಿತ್ರನಕ್ಷೆಯನ್ನ ರಚನೆ ಮಾಡ್ತಕ್ಕಂಥ ವಿಧಾನ. ಒಂದು ಚಿತ್ರ is equal to 6 ನಾಯಿಗಳಿಗೆ ಸಮ. ಗ್ರಾಮ ಎ 3 ಚಿತ್ರಗಳು ಬರುತ್ತೆ, 6 3 18. ಗ್ರಾಮ ಬಿಗೆ 6 ಚಿತ್ರ ಬರುತ್ತೆ, 6 6 36. ಗ್ರಾಮ ಸಿಗೆ 2 ಚಿತ್ರ ಬರುತ್ತೆ, 12. ಗ್ರಾಮ ಡಿಗೆ ನೋಡಿ 3 6 8 ಬರುತ್ತೆ, 8 6 48. ಗ್ರಾಮ ಇಗೆ 3 ಚಿತ್ರ, 6 3 18. ಗ್ರಾಮ ಎಫ್ಗೆ 4 ಚಿತ್ರ ಬರುತ್ತೆ, 24. ಈ ರೀತಿ ಮೇಲ್ಗಡೆ ಮೊದಲು ನಾವು ಏಕಮಾನವನ್ನು ಇಟ್ಕೋಬೇಕಾಗತ್ತೆ. ಒಂದು ಚಿತ್ರ is equal to 6 ನಾಯಿಗಳಿಗೆ ಸಮ ಅಂತೇಳಿ. ಸೊ ಅದಕ್ಕೆ ಅನುಗುಣವಾಗಿ ನಾವು ಚಿತ್ರಗಳ ಸಂಖ್ಯೆಯನ್ನು ನಾವು ಬರೀತಾ ಹೋಗ್ಬೇಕಾಗತ್ತೆ. ನಾವು ಗಮನಿಸ್ತಾ ಇದ್ದೀರಿ.
ಒಂಬತ್ತನೇ ಪ್ರಶ್ನೆ, ತಮ್ಮ ಬಿಡುವಿನ ವೇಳೆಯಲ್ಲಿ ಅವರು ಯಾವ ಚಟುವಟಿಕೆಯನ್ನು ಮಾಡಲು ಬಯಸುತ್ತಾರೆ ಎಂಬುದನ್ನು ತಿಳಿಯಲು 120 ಶಾಲಾ ವಿದ್ಯಾರ್ಥಿಗಳ ಸಮೀಕ್ಷೆ ನಡೆಸಲಾಗುತ್ತೆ. ಆಟ ಆಡೋದು, ಕತೆ ಪುಸ್ತಕ ಓದೋದು, ಟಿವಿ ವೀಕ್ಷಣೆ, ಸಂಗೀತ ಆಲಿಸುವುದು, ಬಣ್ಣ ಹಚ್ಚುವುದು. ಇದು ಕೂಡ ಪುಟ ಸಂಖ್ಯೆ 95ರಲ್ಲಿ ಬರ್ತಕ್ಕಂಥವು. ಅದಕ್ಕೆ ಸಂಬಂಧಪಟ್ಟಂತ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಇನ್ನೊಂದು ಕಾಲಂನಲ್ಲಿ ಕೊಡಲಾಗಿದೆ. ಆಲ್ರೆಡಿ ಅವನೇ ಒಂದು ಏಕಮಾನವನ್ನು ಕೊಟ್ಟು ಬಿಟ್ಟಿದ್ದಾನೆ. ಒಂದು ಏಕಮಾನದ ಉದ್ದ is equal to 5 ವಿದ್ಯಾರ್ಥಿಗಳು ಅಂತೇಳಿ. ಈ ಪ್ರಮಾಣವನ್ನು ತೆಗೆದುಕೊಂಡು ಮೇಲಿನ ದತ್ತಾಂಶಗಳನ್ನು ವಿವರಿಸಲು ಒಂದು ಸ್ತಂಭ ನಕ್ಷೆಯನ್ನು ಎಳೆಯಿರಿ. ಹೆಚ್ಚಿನ ವಿದ್ಯಾರ್ಥಿಗಳು ಆಟವಾಡುವುದನ್ನು ಹೊರತುಪಡಿಸಿ ಬೇರೆ ಯಾವ ಚಟುವಟಿಕೆಗೆ ಆದ್ಯತೆ ನೀಡುತ್ತಾರೆ? ನೋಡಿ, ಹೆಚ್ಚು ವಿದ್ಯಾರ್ಥಿಗಳು ಆಟ ಆಡೋದಕ್ಕೆ ಆದ್ಯತೆ ನೀಡಿದ್ದಾರೆ. ಅದನ್ನು ಬಿಟ್ಟರೆ ಎರಡನೇ ಆದ್ಯತೆ ಕಥೆಯ ಪುಸ್ತಕಗಳನ್ನು ಓದುವುದು. ಈಗ ಈ ಒಂದು ಕೊಟ್ಟಿರ್ತಕ್ಕಂಥ ದತ್ತಾಂಶಗಳಿಗೆ ಅನುಗುಣವಾಗಿ ಒಂದು ಚಿತ್ರ ಅಲ್ಲ, ಒಂದು ಸ್ತಂಭ ನಕ್ಷೆಯನ್ನು ಯಾವ ರೀತಿ ರಚನೆ ಮಾಡೋದು ಅಂತಕ್ಕಂಥದ್ದನ್ನು ನೋಡೋಣ. ಅವನು ಏಕಮಾನವನ್ನು ಮೊದಲೇ ಅವನು ಕೊಟ್ಟಿದ್ದಾನೆ, ಒಂದು ಏಕಮಾನದ ಉದ್ದ ಇದೆ ಕೊಟ್ಟು 5 ವಿದ್ಯಾರ್ಥಿಗಳು ಅಂತೇಳಿ. ನೋಡಿ, ಈ ರೀತಿ ನಾವು ಒಂದು ಸ್ತಂಭ ನಕ್ಷೆಯನ್ನ ರಚನೆಯನ್ನ ಮಾಡ್ತೀವಿ. ತಾವು ಗಮನಿಸ್ತಿದ್ವಿ ಚಟುವಟಿಕೆಗಳನ್ನ ಆಟ, ಕತೆ, ಟಿವಿ, ಸಂಗೀತ, ಬಣ್ಣ ಹಚ್ಚೋದು ಎಲ್ಲವನ್ನು ಕೂಡ ಅಡ್ಡ ಸಾಲಿನಲ್ಲಿ, ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಈ ರೀತಿ ಕಂಬ ಸಾಲಿನಲ್ಲಿ ನಾವು ಬರೆದಿದ್ದೇವೆ. ಅವನು ಆಲ್ರೆಡಿ ಕೊಟ್ಟಿದ್ದಾನೆ ಒಂದು ಏಕಮಾನ is equal to 5 ವಿದ್ಯಾರ್ಥಿಗಳು ಅಂತೇಳಿ. ಹಾಗಾಗಿ 5, 10, 15, 20, 25, 30, 35, 40, 45, 50 ಅಂತೇಳಿ ನಾವು ಬರ್ಕಂತ ಹೋಗ್ತೀವಿ. ಒಂದನೆಯ ಒಂದು ಚಟುವಟಿಕೆ ತಾವು ಗಮನಿಸಿದ ರೀತಿಯಲ್ಲಿ ಒಂದನೇ ಚಟುವಟಿಕೆ ಏನಿದೆ, ಒಂದನೇ ಚಟುವಟಿಕೆ ಆಟ ಇದೆ. ಆಟ 45 ವಿದ್ಯಾರ್ಥಿಗಳು ಭಾಗವಹಿಸ್ತಾರೆ. ಹಾಗಾಗಿ ನೋಡಿ 45, ಓಕೆನಾ. ಎರಡನೇದು ಕತೆ ಪುಸ್ತಕಗಳನ್ನು ಓದುವುದು. ಕತೆ ಪುಸ್ತಕ ಓದುವುದು 30 ವಿದ್ಯಾರ್ಥಿಗಳು, 30 ವಿದ್ಯಾರ್ಥಿಗಳು. ಟಿವಿ ವೀಕ್ಷಣೆ ಮಾಡ್ತಕ್ಕಂಥದ್ದು 20 ವಿದ್ಯಾರ್ಥಿಗಳು, 20. ಸಂಗೀತ 10, 10. ಬಣ್ಣ ಹಚ್ಚುವುದು 15. ಈ ರೀತಿಯ ಒಂದು ಸ್ತಂಭ ನಕ್ಷೆಯನ್ನ ಈ ರೀತಿಯ ಒಂದು ಸ್ತಂಭ ನಕ್ಷೆಯನ್ನ ನೀವು ರಚನೆ ಮಾಡಬಹುದಾಗಿದೆ ಈ ಒಂದು ಒಂಬತ್ತನೇ ಲೆಕ್ಕಕ್ಕೆ. ಹತ್ತನೇ ಲೆಕ್ಕ, ಜುಲೈ ಮೊದಲ ವಾರದಲ್ಲಿ ಒಂದು ಪ್ರಾಥಮಿಕ ಶಾಲೆ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಶಾಲಾ ಆವರಣದಲ್ಲಿ ಮತ್ತು ಸುತ್ತಲಿನ ಗ್ರಾಮದಲ್ಲಿ ಸಸಿಗಳನ್ನು ನೆಡಲು ನಿರ್ಧರಿಸಿದರು. ಅವರು ನೆಟ್ಟ ಸಸಿಗಳ ವಿವರ ಈ ರೀತಿ ಇದೆ ನೋಡಿ. ಸೋಮವಾರ ಎಷ್ಟು ನೆಟ್ಟರು, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಮತ್ತು ಭಾನುವಾರ. ಅತಿ ಹೆಚ್ಚು ಶನಿವಾರ ನೆಟ್ಟಿದ್ದಾರೆ, ಅತಿ ಹೆಚ್ಚು ಶನಿವಾರ, ಅತಿ ಕಡಿಮೆ ಅಂದರೆ ಬುಧವಾರ ಈ ಒಂದು ಸಸಿಗಳನ್ನು ನೆಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ಕೇಳಲಾಗಿದೆ. ಏನು, ಬುಧವಾರ ಮತ್ತು ಗುರುವಾರಗಳಂದು ನೆಟ್ಟ ಒಟ್ಟು ಸಸಿಗಳ ಸಂಖ್ಯೆ ಎಷ್ಟು? ಬುಧವಾರ ಮತ್ತು ಗುರುವಾರ 30 + 40 = 70 ಸಸಿಗಳನ್ನು ನೆಡಲಾಗಿದೆ. ಇಡೀ ವಾರದಲ್ಲಿ ನೆಟ್ಟಂತ ಒಟ್ಟು ಸಸಿಗಳ ಸಂಖ್ಯೆ ಎಷ್ಟು ಅಂತೇಳಿ ಅದೆಲ್ಲದನ್ನು ಕೂಡ ನಾವು ಕೂಡಬೇಕಾಗತ್ತೆ. ಏನು ಮೇಲ್ಗಡೆ ಕೊಟ್ಟಿರ್ತಕ್ಕಂಥದ್ದು ಎಲ್ಲದನ್ನು ಕೂಡ ಕೂಡಿ ಬರಿಬೇಕು.
ಒಟ್ಟು 310 ಸಸಿಗಳನ್ನು, ಯಾಕೆಂದರೆ ಸಂಪೂರ್ಣ ಎಲ್ಲವನ್ನು ಕೂಡ ಕೂಡಬೇಕು, ಕೂಡಿದಂಥ ಸಂದರ್ಭದಲ್ಲಿ ಬಿಗೆ 310 ಸಸಿಗಳು ಬರ್ತವೆ. ಇದನ್ನೆಲ್ಲವನ್ನು ಕೂಡ ಕೂಡಿದಂಥ ಒಂದು ಸಂದರ್ಭದಲ್ಲಿ ಅತಿ ಹೆಚ್ಚು ಸಂಖ್ಯೆಯ ಸಸಿಗಳನ್ನು ಯಾವತ್ತು ನೆಟ್ಟವರೆ? ಅತಿ ಹೆಚ್ಚು ಸಂಖ್ಯೆಯ ಸಸಿಗಳನ್ನು ಶನಿವಾರ ಮತ್ತು ಅತಿ ಕಡಿಮೆ ಸಂಖ್ಯೆಯ ಸಸಿಗಳನ್ನ ಬುಧವಾರ ನೆಡಲಾಗಿದೆ. ಯಾಕೆ ಅಂತ ಅಂದ್ರೆ ಬಹುಶಃ ವೀಕೆಂಡ್ ಆಗಿರೋದ್ರಿಂದ ಶನಿವಾರ ಮತ್ತು ಭಾನುವಾರಗಳಂದು ರಜಾ ಇರುತ್ತೆ. ಹಾಗಾಗಿ ಆ ವೀಕೆಂಡ್ ದಿನಗಳಲ್ಲಿ ಹೆಚ್ಚು ಸಸಿಗಳನ್ನ ನೆಡಲಾಗಿದೆ ಅಂತೇಳಿ ನಾವು ಭಾವಿಸ್ಬೋದಾಗಿದೆ. ನೋಡಿ, 11ನೇ ಪ್ರಶ್ನೆಯಲ್ಲಿ 1970ರಿಂದ 70ರ ನಡುವೆ ಭಾರತದ ಒಂದು ಹುಲಿಗಳ ಒಂದು ಸಂಗ್ರಹಣೆಗೆ ಸಂಬಂಧಿಸಿದಂತೆ ಹುಲಿಗಳ ಸಂಖ್ಯೆ ಏನಿತ್ತು, ಆ ಹುಲಿಗಳ ಸಂಖ್ಯೆ ಎಷ್ಟಿತ್ತು ಅಂತಕ್ಕಂಥ ದತ್ತಾಂಶಗಳಿಗೆ ಸಂಬಂಧಪಟ್ಟಂತೆ ಒಂದು ಲೆಕ್ಕವನ್ನು ನೀಡಲಾಗಿದೆ. ಮೇಲ್ಗಡೆ ನೀವು ಲೆಕ್ಕವನ್ನು ಸಂಪೂರ್ಣವಾಗಿ ಓದ್ಕೋಬೇಕಾಗತ್ತೆ. ಈ ಒಂದು ದತ್ತಾಂಶವನ್ನು ಕೊಟ್ಟಾನೆ. 2006ರಲ್ಲಿ ಅಂದಾಜು ಹುಲಿಗಳ ಸಂಖ್ಯೆ ಎಷ್ಟಿತ್ತು, 2010ರಲ್ಲಿ ಎಷ್ಟಿತ್ತು, 14ರಲ್ಲಿ ಎಷ್ಟಿತ್ತು, 18ರಲ್ಲಿ ಎಷ್ಟಿತ್ತು, 22ರಲ್ಲಿ ಎಷ್ಟಿತ್ತು ಅಂತೇಳಿ ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಒಂದು ಸ್ತಂಭ ನಕ್ಷೆಯನ್ನ ರಚನೆಯನ್ನ ಮಾಡಲಾಗಿದೆ. ಅವ್ರೇನ್ ಹೇಳ್ತಾರೆ, ಈ ದತ್ತಾಂಶಗಳನ್ನು ಪ್ರಸ್ತುತಪಡಿಸಲು ಒಂದು ಸ್ತಂಭ ನಕ್ಷೆಯನ್ನು ತಯಾರಿಸಿದರು, ಆದರೆ ನಕ್ಷೆಯಲ್ಲಿ ಕೆಲವು ತಪ್ಪುಗಳಿದೆ, ನೀವು ಆ ತಪ್ಪುಗಳನ್ನು ಕಂಡುಹಿಡಿಯಬಲ್ಲಿರಾ ಮತ್ತು ಸರಿಪಡಿಸಬಲ್ಲಿರಾ ಅಂತೇಳಿ. ನೋಡಿ, ಸಿಂಪಲ್ ಆಗಿ ತಾವು ಗಮನಿಸ್ತಾ ಇದ್ದೀರಿ. 2022ಕ್ಕೆ ಬರೋಣ. 2022ರಲ್ಲಿ 3700, ಇದು ಇಲ್ಲಿಗೆ ಈ ಒಂದು ಕಾಲಮ್ 4000 ಬರುತ್ತೆ, 3700 ಎಸ್ ಆಫ್ ಕೋರ್ಸ್ ಒಪ್ಕೋಬಹುದು. 2018ರಲ್ಲಿ 3000, 2018ರಲ್ಲಿ 3000 ಇದೆ ನೋಡಿ, 2018ರಲ್ಲಿ ಇದೆ 3000 ಇಲ್ಲಿ ಬರುತ್ತೆ. ಸೊ ಈ ಒಂದು ಸ್ತಂಭ ನಕ್ಷೆ ನೀವು ಇಲ್ಲಿಂದ ತನಕ ವೃದ್ಧಿಸಬೇಕು, ಇಲ್ಲಿಂದ ತನಕ ಬರಬೇಕು, ಇಲ್ಲಿ ತಪ್ಪಾಗಿದೆ. ಇನ್ನ 2014, 2014ರಲ್ಲಿ 2200 ಇದೆ. 2014 ಯಾವುದು? ಈ ಕಾಲಮು 2200 ಅಂತ ಅಂದ್ರೆ ನೋಡಿ, ಫಾರ್ ಎಕ್ಸಾಂಪಲ್ ಸ್ವಲ್ಪ ಈ ಭಾಗಕ್ಕೆ ಬರ್ಬೋದು, ಇಲ್ಲಿಂದ ತನಕ ಬಂದಿದೆ, ಇದನ್ನು ನೀವು ತೆಗಿಬೇಕು. 2000ಕ್ಕಿಂತ ಮುಂದಕ್ಕೆ ಸ್ವಲ್ಪ 2200 ಅಂತ ಅಂದ್ರೆ 2010ರಲ್ಲಿ 1700 ಇದೆ, 1700 ಇದೆ, 1700, ಎಸ್ ಆಫ್ ಕೋರ್ಸ್ ಇದನ್ನು ಒಪ್ಕೋಬಹುದು. ಇನ್ನು 2006ರಲ್ಲಿ 1400 ಇದೆ ನೋಡಿ, 1000 ಅಂದ್ರೇನೆ ಇಲ್ಲಿ ಬರುತ್ತೆ ಗೆರೆ, ಇದು 1000ದ ಒಳಗಡೆನೆ ಇದೆ, ಈ ಭಾಗಕ್ಕೆ ಬರಬೇಕು. 1500ಕ್ಕಿಂತ ಕಡಿಮೆ, 2000 ಮತ್ತು 1000ದ ಮಧ್ಯಕ್ಕಿಂತ ಸ್ವಲ್ಪ ಕಡಿಮೆ, 1000ದ ಕಡೆಗೆ ಈ ಒಂದು ಸ್ತಂಭ ನಕ್ಷೆಯ ರಚನೆಯನ್ನ ಮಾಡಬೇಕಾಗತ್ತೆ. ಇಷ್ಟು ತಪ್ಪುಗಳನ್ನು ಈ ಲೆಕ್ಕದಲ್ಲಿ ಸ್ತಂಭ ನಕ್ಷೆಯಲ್ಲಿ ತಾವು ಗಮನಿಸಬಹುದಾಗಿದೆ. ಆತ್ಮೀಯರೇ, ಇದುವರೆಗೂ ಕೂಡ ನಾವು ದತ್ತಾಂಶಗಳ ನಿರ್ವಹಣೆ ಮತ್ತು ಪ್ರಸ್ತುತಿಗೆ ಸಂಬಂಧಪಟ್ಟಂತ ಎಲ್ಲ ಲೆಕ್ಕಗಳ ಒಂದು ಪ್ರಸ್ತುತಿಯನ್ನ ನಾನು ಈ ವಿಡಿಯೋಗಳಲ್ಲಿ ನೀಡಿದ್ದೇನೆ. ಇದಕ್ಕೆ ಸಂಬಂಧಪಟ್ಟಂತ ತಮ್ಮ ಅಭಿಪ್ರಾಯಗಳೇನೆಂದರೆ ತಿಳಿಸಬಹುದು. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇದರ ಲಿಂಕ್ ಅನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ವಿದ್ಯಾರ್ಥಿಗಳ ವಾಟ್ಸ್ಆಪ್ ಗ್ರೂಪ್ಗೆ ಶೇರ್ ಮಾಡಿ. ಧನ್ಯವಾದಗಳು.